ಅಪ್ಪಾಜಿ, ಏನು ಮಾಡಕತ್ತಿ?
ಹ್ಞೂ. ಇವತ್ತು ಪಿಜ್ಜಾ ಮಾಡಮಂತ ಹೇಳೋರಿ ಮಮ್ಮಿ.
ಹಾಂ.
ಅದಕ್ಕೆ ಬ್ರೆಡ್ ಕಟ್ ಮಾಡಕತ್ತೀನಿ.
ಏನು ಮಾಡಮ್ಮ?
ಪಿಜ್ಜಾ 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 ಏನದ?
ಪಿಜ್ಜಾ.
ಹಾಂ, ಪಿಜ್ಜಾ.
ಹಾಂ, ಪಿಜ್ಜಾ ಮಾಡಕ ನಮ್ಮ ಅಪ್ಪಾಜಿಯರೆಲ್ಲ ತಯಾರಿ ಮಾಡಿ ಕೊಡಕತ್ತಾರ ನೋಡ್ರಿ ನಮ್ಗೆ.
ಪಿಜ್ಜಾ.
ಬ್ರೆಡ್ ಕಟ್ ಮಾಡಕತ್ತಾರ್ರಿ.
ಇವನ್ನ ಕಟ್ ಮಾಡ್ಬೇಕಂತ ಸೈಡ್ಗೆ.
ಹ್ಞೂ.
ಹ್ಞೂ, ಹಾಕ್ ಒಂದು ನೀರ ಕೆಳಗಡೆ ಸಾಕು.
ಅದಕ್ಕೆ
ಹ್ಞೂ.
ಮಾಡಕತ್ತೀವಿ ರೀ. ನಾಳೆ ಬರ್ತದೆ ನೋಡ್ರಿ ವಿಡಿಯೋದಾಗ ಹೆಂಗೆ ರೆಡಿ ಆಕವಂತೆ.
ಮತ್ತೆ ಹಂಗ ಇಲ್ಲಿ ಏನು ಫಂಕ್ಷನ್ ಐತಿ ಹೇಳ್ರಿ.
ಇಲ್ಲೇ ಕುಷ್ಟಿಯಾಗ ರೀ. ನಾಳೆ ಹನುಮಪ್ಪನ ಜಾತ್ರೆ ಐತ್ರಿ.
ಇಲ್ಲೇ ನಮ್ಮ ಮನೆ ಮುಂದನ.
ನಮ್ಮ ಮನೆ ಪಕ್ಕಕ್ಕೆ. ನಾಳೆ ಜಾತ್ರೆದು ಒಂದು ವಿಡಿಯೋ ಬರ್ತದೆ ನೋಡಿರಿ.
ಏ ನಾಳೆ ನಾಡ್ದು ನಾಳೆ ಮಾಡ್ತೀವಿ ನಾಳೆ.
ಹಾಂ, ನಾಳೆ ಜಾತ್ರೆ ಐತಿ, ನಾಳೆ ವಿಡಿಯೋ ನಾಡ್ದು ಬರ್ತನ.
ನಾಳೆ ಐತಾರ ಬರ್.
ನಾಳೆ ಬರ್ತದೆ, ಐತಾರ ಬರ್ತದೆ ನೋಡಿರಿ.
ಹ್ಞೂ, ಐತಾರ ಬರ್ತಾರೆ ಫ್ರೆಂಡ್ಸ. ನೋಡ್ರಿ ಹೆಂಗಿರುತ್ತ ನಮ್ಮೂರ ಜಾತ್ರೆ ಎಲ್ಲ. ನಮ್ಮ ಮಮ್ಮಿಯರು ಇಲ್ಲೇ ಪಲಾವ್ ಮಾಡಕತ್ತಾರ. ಆಯ್ ಮಾಡು ಮಮ್ಮಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಆಯ್. I good evening.
ನಿಂಬೆಹಣ್ಣಿನ ರಸ ಹಾಕಿ ನೋಡ್ರಿ.
ಇಲ್ಲೇ ಪಿಜ್ಜಾಕ್ಕೆಲ್ಲ ರೆಡಿ ಮಾಡ್ಕೊಂಡಾರ. ಮತ್ತು ಈ ಕಡೆ ಪಲಾವ್ ಮಾ
ಇದು ಯಾಕೆ ಇವನ್ನ ಫ್ರೈ ಮಾಡಿ ನೋಡ್ರಿ ಎಣ್ಣೆಗ. ಯಾಕಂತಂದ್ರ ಯಾಕಂತಂದ್ರ ಇವು ಹಸಿವು ಹಾಕಿದ್ರ ಒಟ್ಟ ನಮ್ಮ ಮನ್ಯಾಗ ಅವು ಸರಿ ಬೆನಿಲಿಲ್ರಿ ಅವು. ನಾವು ಬ್ರೆಡ್ಡಿನ ಪಿಜ್ಜಾ ಮಾಡಕತ್ತೀವ ರೀ, ಬೆನಿಲಿಲ್ಲ ಅವು. ಅದಕ್ಕೆ ಸ್ವಲ್ಪ ನಮ್ಮ ಮನ್ಯಾರ ಏನಂತಂದ್ರೆ ಸ್ವಲ್ಪ ಎಣ್ಣೆ ಫ್ರೈ ಮಾಡಪ್ಪ ಈ ಸಲ ಅಂತಂದ್ರೆ ಎಣ್ಣೆಗೆಲ್ಲ ಮೂರು ಫ್ರೈ ಮಾಡಿ ನೋಡ್ರಿ. ಟಮಾಟಿ, ಉಳ್ಳಾಗಡ್ಡಿ, ಮತ್ತು ಏನಿದು ಹ್ಞೂ ದೊಡ್ಡ ಮೆಣಸಿನ್ಕಾಯಿ.
ಕ್ಯಾಪ್ಸಿಕಮ್. ಹ್ಞೂ. ನಿಮ್ಮ ಭಾಷೆದಾಗ ನಿಮ್ಮ ಭಾಷೆದಾಗ ದೊಡ್ಡ ಮೆಣ್ಸಿನ್ಕಾಯಿ, ನಮ್ಮ ಭಾಷೆದಾಗ ಕ್ಯಾಪ್ಸಿಕಮ್.
ಮಸ್ತ್ ಅಂದ್ರೆ ಮಸ್ತ್ ಪಿಜ್ಜಾ ರೀ. ಹಾಂ
ಮಸ್ತ್ ಅಂದ್ರೆ ಮಸ್ತ್ ಪಿಜ್ಜಾ, ಬ್ರೆಡ್ಡಿನ ಪಿಜ್ಜಾ.
ಹಾಂ ಬ್ರೆಡ್ಡಿನ ಪಿಜ್ಜಾ ಮಾಡ್ತ ನೋಡ್ರಿ, ಸೂಪರ್ ಆಗತ್ರಿ.
ಹ್ಞೂ.
ಮೊನ್ನೆ ಒಂದ್ಸಲ ಮಾಡಿದ್ನಿ ರೀ, ಸೂಪರ್ ಆತು. ಹಂಗಾಗಿ ಒಳ್ಳೆ ಮತ್ತೆ ಮಾಡಿ ತೋರ್ಸಕತ್ತೀವಿ ನೋಡ್ರಿ ನಿಮ್ಗೆ.
ನೋಡ್ರಿ ಗೌರಿ ಹುಣ್ಣಿಮೆಲ್ಲ, ಅದಕ್ಕೆ ನಮ್ಮ ಮಮ್ಮಿಯರ ಇಲ್ಲೇ ನಾವು ಗೌರಿ ಎಲ್ಲಿಟ್ಟಿರ್ತಾರಂತ ಗೊತ್ತಿಲ್ಲರಿ, ಅದಕ್ಕೆ ಗೌರಮ್ಮನ ಅದಕ್ಕೆ ನಮ್ಮ ಮಮ್ಮಿಯರು ಇದು ಆರತಿ ತರಿಸಿ ಎಲ್ಲ ಇದು ಮಾಡಿ ದೇವರಿಗೆ ಮತ್ತು ಚಂದಪ್ಪಗ ಹೊಸ್ಲಿಗೆ ಎಲ್ಲ ಬೆಳಗ್ಸ್ಯಾರ ನೋಡ್ರಿ.
ಅಂಚಂದು ಗೊರಮ್ಮನ ಅಸ್ಲಿಗೆ ಚಂದ ಬಿಟ್ಟೆ ಬೆಳಗಿಸ್ಬಿಟ್ಟೆ.
ಹ್ಞೂ.
ನಾವು ಇಲ್ಲಿ ಎಲ್ಲಿ ಇಟ್ಟಿರ್ತಾರ ಗೊತ್ತಿಲ್ಲ,
ಹಾಂ.
ಹ್ಞೂ.
ದೊಡ್ಡ ಊರ ಈಗ ಎಲ್ಲಿ ಇಟ್ಟರೆ ನಮ್ಗೆ ಅಷ್ಟೊಂದು ಮಂದಿ ಪರಿಚಯ ಇಲ್ಲ.
ಹ್ಞೂ.
ಏನಿಲ್ಲ. ಚಂದಪ್ಪಗ ಬೆಳಗ್ಗೆ
ಇವತ್ತ ನೀರು ಬಂದಿದ್ದು ರೀ.
ಇಲ್ಲ
ಇಲ್ಲೆಲ್ಲ ನೀರಷ್ಟು ತುಂಬಿಸೈತೆ ನೋಡ್ರಿ ಕುಡಿಯಾಕ.
ನೀರು ತೋರ್ಸು.
ಮತ್ತು ಒಲಿ ಮ್ಯಾಗ ಎಲ್ಲ ತುಂಬಿಸೈತೆ ನೋಡ್ರಿ.
ಮೂರೈತೆ ತಗ್ಗಿಸಾಕ.
ಈಗ ಇಲ್ಲೆಲ್ಲ ಅಡ್ಗೆ ತಯಾರು ನಡ್ದೈತಿ, ಬರ್ರಿ ಬರಕ್ಕೆ ಹೋಗೋಣ. ಇಲ್ಲೇ ಅಷ್ಟು ನೀರೆಲ್ಲ ತುಂಬಿಸೈತೆ ನೋಡ್ರಿ.
ನಮ್ಮ ಮನೆಯವ್ರು ಬಿಟ್ಟಿದ್ರು, ಮತ್ತು ಯಾವಾಗ ಬಿಟ್ಟಾರ ನೀರು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೊಸ್ಲಿಗೆ ಏನು ಆರತಿ ಬೆಳಗಿ, ಚಂದಪ್ಪಗೆಲ್ಲ ಬೆಳಗಿ. ಇಲ್ಲಿ ಕಾಣ್ಬೋದ್ರಿ ಲೈಟಿಂಗ್, ಅಲ್ಲೇ ಐತೆ ನೋಡ್ರಿ ಜಾತ್ರೆ. ಈಗ ನೋಡ್ರಿ ಪಿಜ್ಜಾ ಎಲ್ಲ ರೆಡಿ ಆಯ್ತು. ಈಗ ಕಟ್ ಮಾಡಕತ್ತೀವಿ ರೀ. ನಾವು ನಾವು ವಾಯ್ಸ್ ಓವರ್ ಎದಕ್ಕೆ ಕೊಡಕತ್ತೀವಿ ಅಂದ್ರೆ ಮಳೆ ಭಾಳ ಬರಕತ್ತಿತ್ತು ರೀ. ಅದು ನಮ್ದು ಮನೆ ತಗಡಲ್ರಿ, ಅದಕ್ಕೆ ಅದು ಮತ್ತು ಸೌಂಡು ಭಾಳ ಆಗುತ್ತಲ್ರಿ, ಅದಕ್ಕಾಗಿ ವಾಯ್ಸ್ ಓವರ್ ಕೊಡಕತ್ತೀವಿ. ನಾನು ಎದಕ್ಕೆ ವಾಯ್ಸ್ ಓವರ್ ಕೊಡಕತ್ತೀನಂದ್ರೆ ನಮ್ಮ ಮಮ್ಮಿಯವ್ರಿಗೆ ಭಾಳ ಅಂದ್ರೆ ಭಾಳ ಆರಾಮಿಲ್ಲ ರೀ. ಅವರು ಮಕ್ಕಂದ ಬಿಟ್ಟಾರ್ರಿ. ಅವ್ರೇನು ಫುಲ್ ಫೋನ್ ನನ್ನ ಕೈಯಾಗ ಕೊಟ್ಟು ಕುಂದ್ರಿಸಿಲ್ರಿ. ಅವ್ರಿಗೆ ಭಾಳ ಆರಾಮಿಲ್ಲ, ಅವರು ಇಲ್ಲೇ ಕುಂತಾರ್ರಿ. ಅವರಿಗೆ ವಾಯ್ಸ್ ಓವರ್ ಕೊಡೋಕೆ ಆಗದ ಕಾರಣ ನಾನು ಕೊಡಕತ್ತೀನಿ ನೋಡಿರಿ. ನಾವು ಫಸ್ಟ್ ಟೈಮ್ ಮಾಡೀವಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂದೀವಿ ರೀ. ಅಷ್ಟು ಚಲೋ ಆಗಿತ್ತು ರೀ ಇದು ಪಿಜ್ಜಾ. ನಮ್ಮ ಮಮ್ಮಿಯರಿಗೆ ಭಾಳ ಆರಾಮಿಲ್ಲ ರೀ. ನೆಗಡಿ, ಕೆಮ್ಮು, ಜ್ವರ ಜ್ವರ ಅಂಕ್ರು ಮೂರು ದಿನದ್ಲಿಂತ ಏಕ ಅದಾವೆ ರೀ ಅವು. ಮತ್ತು ಅದು ನೆಗಡಿ ಭಾಳ ಐತ್ರಿ. ಅದು ನೆಗಡಿ ಕೆಮ್ಮು ಅವರು ಮಾತಾಡ್ತಾರೆ ರೀ, ಅದು ಬಾಯಿ ಆಡತ್ರಿ, ಆದ್ರೆ ನಮಗೆ ಕೇಳ್ಸಲ್ಲ ರೀ. ಅದು ಧ್ವನಿನ ಹೋಗ್ಬಿಟ್ಟೈತ್ರಿ, ಧ್ವನಿ ಹೋಗ್ಬಿಟ್ಟೈತ್ರಿ ಅದು ಅವ್ರಿಗೆ. ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಅವರು ಫುಲ್ಲು ಮಕ್ಕಂದ ಬಿಟ್ಟಾರಿ, ಮೂರು ದಿನ ಆತ್ರಿ, ಒಟ್ಟು ಇದನ್ನ ಆಗಿಲ್ಲ ರೀ. ಪಿಜ್ಜಾ ಅಂಕ್ರು ಮಸ್ತಾಗಿತ್ತು ನೋಡ್ರಿ. ಇಲ್ಲೇ ಮಳೆ ಬರಕತ್ತೈತೆ ನೋಡ್ರಿ, ನಿಮಗೆ ತೋರಿಸಿ ಇದನ್ನು. ಫಸ್ಟ್ ಟೈಮ್ ಮಾಡೀವಿ ಅಂದ್ರೆ ಸೂಪರ್ ಆಗಿತ್ತು ರೀ. ನಮ್ಮ ಮಮ್ಮಿಯರು ಏನೋ ಒಂದು ಹುಡ್ರು ತಿಂತಾವಲ್ಲ ಅಂತ ಮಾಡಿದ್ರಿ. ಈಗ ಪಲಾವನ್ನ ರೆಡಿ ಆಯ್ತು ನೋಡ್ರಿ. ಪಲಾವನ್ನೂ ಮಸ್ತಾಗಿತ್ತು ರೀ. ಪಲಾವನ್ನ ಅಂಕ್ರು ಸೂಪರ್ ಆಗಿತ್ತು ನೋಡ್ರಿ ಅದು. ಮತ್ತು ನಿಮಗೂ ಒಳ್ಳೆ ಮೇಲೆ ರೊಟ್ಟಿ ಪಲ್ಯ ನೋಡಿ ನೋಡಿ ಬೇಸರ ಆಗಿರ್ತಲ್ಲ ರೀ. ಅದಕ್ಕಾಗಿ ನಮ್ಮ ಮಮ್ಮಿಯರು ಏನೋ ಒಂದು ಚೇಂಜಸ್ ಇರಲಿ ಫ್ರೆಂಡ್ಸಿಗೆ ಅಂತಂದು ಈ ಥರ ಒಂದು ಹೊಸ್ದಾಗಿ ಟ್ರೈ ಮಾಡಿ ಏನೋ ಒಂದು ಹೊಸ್ದಾಗಿ ಟ್ರೈ ಮಾಡ್ಯಾರ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು ರೀ. ನಮ್ಮ ಅಪ್ಪಾಜಿಯವರು ಎಲ್ಪ್ ಮಾಡಿದ್ರಿ ನಮ್ಮ ಮಮ್ಮಿಯರಿಗೆ. ಎಲ್ಲ ಚೀಸ್ ಎರ್ಜಿ ಕೊಡೋದು ಮತ್ತು ಅವು ಕಾಯಿಪಲ್ಲೆ ಎಲ್ಲ ಹೆಚ್ಚಿ ಕೊಡೋದು, ಈ ಥರ ಎಲ್ಲ ಮಾಡಿದ್ರಿ ಅವರು.
ಎಲ್ಲರೂ ಕೂಡಿ ಮಾಡಿದ್ರಿ ಪಿಜ್ಜಾ, ಚಲೋ ಬಂದಿತ್ತು ನೋಡಿರಿ. ಮತ್ತು ಇದು ಜಾತ್ರೆ ವಿಡಿಯೋ ನಾವು ಈ ಸಲ ಅದು ನಾವು ಫಸ್ಟ್ ಟೈಮ್ ಮಾಡಿದ್ವಲ್ರಿ, ಹಂಗಾಗಿ ನಿಮ್ಗೆ ರೆಸಿಪಿ ಶೇರ್ ಮಾಡೋಕ್ಕಾಗಿಲ್ಲ. ಮುಂದಿನ ಸಲ ವೀಡಿಯೋ ಮಾಡಿದಾಗ ನಿಮ್ಗೆ ರೆಸಿಪಿನ ಶೇರ್ ಮಾಡ್ತೀವಿ ರೀ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು ನೋಡಿರಿ. ನಮ್ಮ ಮಮ್ಮಿಯವರು ಇವೆಲ್ಲ ಕ್ಯಾಪ್ಸಿಕಮ್ ಅವನ್ನಷ್ಟು ಇಡಾಕತ್ತಾರ ನೋಡ್ರಿ ಈಗ. ಮತ್ತು ಫ್ರೆಂಡ್ಸ, ನಿಮಗೆ ಎಲ್ಲರಿಗೆ ಒಂದು ಯೂಟ್ಯೂಬಿಂದ ಖುಷಿ ವಿಚಾರ ಐತ್ರಿ. ಅದು ಏನು ಹೇಳ್ಬೇಕನ್ನಷ್ಟ್ಲಿಗೇನ ನಮ್ಮ ಮಮ್ಮಿಗೆ ಈ ಥರ ನಮ್ಮ ಮಮ್ಮಿಯರಿಗೆ ಭಾಳ ನೆಗಡಿ ಬಂದು ವಾಯ್ಸ ಇಲ್ಲಾರ್ದಂಗೆ ಆತ್ರಿ. ಅದಕ್ಕಾಗಿ ಈಗ ಅದನ್ನು ಸದ್ಯದ್ರಲ್ಲಿ ಸೆಲೆಬ್ರೇಟ್ ಮಾಡಲ್ರಿ. ಅದು ನಮ್ಮ ಮಮ್ಮಿಗೆ ಜಲ್ದಿ ಆರಾಮಾಗಲಿ, ಆರಾಮಾದಮೇಲೆ ನಮ್ಮ ನಮ್ಮ ಅಮ್ಮಾರನ್ನ ಕರ್ಕೊಂಬಂದು ಅವಾಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ರೀ. ಅದು ವೀಡಿಯೋ ಬರ್ತರಿ, ನೀವು ನೋಡಿರಿ, ನಿಮ್ಗಂಕ್ರು ತುಂಬ ಖುಷಿ ಆಗತ್ತೆ ರೀ. ಅದು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡೋದ್ರಿಂದ ಯೂಟ್ಯೂಬಿಂದ ನಮಗೆ ಅದು ಖುಷಿ ವಿಚಾರ ಬಂದೈತ್ರಿ. ಗಿಫ್ಟ್ ಅಂತ ಅನ್ಕೋಬೋದು ರೀ ನಾವು. ತುಂಬ ಖುಷಿ ವಿಚಾರ ರೀ. ನಮಗಿಂತ ಹೆಚ್ಚಾಗಿ ನಿಮ್ಗೆ ಖುಷಿ ಆಗುತ್ತೆ ರೀ ಅದನ್ನು ಕೇಳಿದ್ರೆ. ಆ ಖುಷಿ ವಿಚಾರನ ನಾವು ನಿಮ್ಗೆ ಆದಷ್ಟು ಬೇಗ ಹೇಳ್ತೀವಿ ರೀ. ಈಗ ಅವರ ಇನ್ನು ತಡ ಮಾಡಲ್ರಿ. ಈ ವಿಡಿಯೋ ಆದಮೇಲೆ ನೀವೆಲ್ಲರೂ ಕಾಯ್ತಿರ್ತೀರಿ ಆ ವಿಡಿಯೋ, ಆ ಖುಷಿ ವಿಚಾರ ಕೇಳೋಕೆ. ನಮ್ಮ ಮಮ್ಮಿಗೆ ಆದಷ್ಟು ಬೇಗ ಆರಾಮಾಗಲಿ, ಆದಷ್ಟು ಬೇಗ ಆ ಖುಷಿ ವಿಚಾರ ನಿಮ್ಮೆಲ್ಲರಿಗೆ ಗೊತ್ತಾಗಲಿ. ಆ ಖುಷಿ ವಿಚಾರನ ನಾವು ನಿಮ್ಗೆ ಆದಷ್ಟು ಬೇಗ ಹೇಳ್ತೀವಿ ರೀ. ಮತ್ತು ನಮ್ಮ ವಿಡಿಯೋ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಇಲ್ಲೇ ಎಲ್ಲ ಅಲಂಕಾರ ಮಾಡಾಕತ್ತಾರ ನೋಡಿರಿ. ಇಲ್ಲೇ ಏನು ಲೈಟಿಂಗ್ಸ್ ಎಲ್ಲ ಹಾಕ್ಯಾರ್ಲಿ ಹಾಕ್ಯಾರ್ರಿ. ಮತ್ತು ದೇವರಿಗೆ ಅಲ್ಲಿ ಹನುಮಂತನ ಗುಡಿಗೆಲ್ಲ ಹೂವು ಹಾಕಿ ಅದನ್ನೆಲ್ಲ ಅಲಂಕಾರ ಮಾಡಾಕತ್ತಿದ್ರಿ. ನೀವು ನೋಡಿದ್ರಿ ಅದನ್ನು. ಮಸ್ತ್ ಅಂದ್ರೆ ಮಸ್ತ್ ಆತು ನೋಡ್ರಿ ಇಲ್ಲೇ ಜಾತ್ರೆ. ಅದು ಎಲ್ಲ ನಮ್ಗೆ ವೀಡಿಯೋ ನಮ್ಮ ಮಮ್ಮಿಯರು ಆರಾಮಾಗಲಿ, ಆ ಖುಷಿ ವಿಚಾರನ ನಾವು ನಿಮಗೆ ಹೇಳ್ತೀವಿ ರೀ. ಇದು ಜಾತ್ರೆ ವೀಡಿಯೋ ನಾಳೆ ಬರುತ್ತೆ ರೀ, ನೋಡಿರಿ ಅದು ಹೆಂಗಿರುತ್ತಂತ. ಅದು ಜಾತ್ರೆ ವೀಡಿಯೋ ಬರ್ತ್ರಿ, ನೋಡಿರಿ ಹೆಂಗಿರ್ತ ನಮ್ಮೂರ ಜಾತ್ರೆ ಅಂತ. ಆ ಖುಷಿ ವಿಚಾರನ ನಿಮ್ಗೆ.